Hi, welcome to my dream YouTube channel. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತು ಕಾಫಿ ಪುಡಿಯಿಂದ ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡೋದು ಅಂತ ವಿಡಿಯೋ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ಹಾಕೋ ವಿಡಿಯೋಸ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬನ್ನಿ ಈಗ ಫಸ್ಟ್ ಫಸ್ಟ್ ಪೆನ್ ಕಾಫಿ ಪುಡಿಯಿಂದ ಹೇಗೆ ಫೇಸ್ ಪ್ಯಾಕ್ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬೌಲ್ ತೊಗೊಳ್ಳಿ. ಬೌಲ್ ಒಳಗಡೆ ಒಂದು ಸ್ವಲ್ಪ ಬ್ರೂ ಕಾಫಿ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬ್ರೂ ಕಾಫಿ ಪುಡಿ ಹಾಕಿ ನೋಡಿ, ಈ ಥರ ಕಾಫಿ ಪೌಡ್ರ್ ಹಾಕಿ, ನಂತರ ಒಂದು ಸ್ವಲ್ಪ ಟೊಮೆಟೊ ಟೊಮೆಟೊ ರಸ ಈ ಥರ ನೋಡಿ, ಇದು ಸ್ವಲ್ಪ ಆದರೆ ಸಾಕು. ನಂತರ ಒಂದು ಸ್ಪೂನ್ ಸಕ್ಕರೆ, ಇಷ್ಟೇ ನೋಡಿ. ಈ ಥರ ಇದನ್ನು ಚೆನ್ನಾಗಿ ಕೈಯಿಂದ ಬ್ಲೆಂಡ್ ಮಾಡಿ ಚೆನ್ನಾಗಿ ಫೇಸ್ ಪ್ಯಾಕ್ ಥರ ರೆಡಿ ಆಗುತ್ತಿದು. ಸಕ್ಕರೆ ಒಂದು ಸ್ವಲ್ಪ ಕರಗಬೇಕು, ಅಲ್ಲಿವರೆಗೂ ಒಂದು ಸ್ವಲ್ಪ ಕೈ ಆಡಿ. ಈ ಥರ ರೆಡಿ ಆಗುತ್ತೆ ಫೇಸ್ ಪ್ಯಾಕು. ನೋಡಿದ್ರಲ್ಲ, ಇದನ್ನು ಅಪ್ಲೈ ಮಾಡೋದು ತೋರಿಸ್ತೀನಿ. ಈ ಥರ ಅಪ್ಲೈ ಮಾಡ್ತಾ ಇರಿ, ಲೈಟಾಗಿ ಮಸಾಜ್ ಕೊಡಿ ಸಾಕು, ತುಂಬ ಚೆನ್ನಾಗಿರುತ್ತೆ ಫೇಸು. ಈ ಥರ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ ಫೇಸ್ಗೆ, ನಿಧಾನಕ್ಕೆ ನೋಡಿ. ನೋಡಿ ಈ ಥರ ಅಪ್ಲೈ ಮಾಡಿ. ನಿಮಗೆ ಕಂಫರ್ಟಬಲ್ ಆಗೋವರೆಗೂ ಇರಲಿ, ಅನ್ಕಂಫರ್ಟಬಲ್ ಫೀಲ್ ಆದಾಗ ವಾಶ್ ಮಾಡ್ಕೊಂಬನ್ನಿ. ಈಗ ನೋಡಿ ನಾನು ಯಾವ ಥರ ಅಪ್ಲೈ ಮಾಡಿದ್ದೀನಿ ಅಂತ. ಟೂ ಮಿನಿಟ್ಸ್ ಬಿಡಿ, ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಬಿಡಿ, ಅನ್ಕಂಫರ್ಟಬಲ್ ಫೀಲ್ ಆದಾಗ ವಾಶ್ ಮಾಡಿ. ಈಗ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ, ಯಾಕಂದರೆ ಒಂಥರ ಡ್ರೈ ಥರ ಆಗ್ತಾಯಿದೆ. ಈಗ ಈಗ ವಾಶ್ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಬೇಕಾದ್ರೆ ನಾನು ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ನಾನು ವಾಶ್ ಮಾಡ್ಕೊಂಬಂದೆ, ಹೇಗೆ ಕಾಣಿಸ್ತಾ ಇದೆ ಸ್ಕಿನ್ನು ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಸ್ಕಿನ್ನೆಲ್ಲ ಒಂಥರ ಶೈನಿಂಗ್ ಆಗಿದೆ, ವೈಟ್ ಆಗಿದೆ. ನೀವು ಒನ್ ಟೈಮ್ ಅಪ್ಲೈ ಮಾಡಿದಾಗೂ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೋಡಿ ಯಾವ ಥರ ಸ್ಕಿನ್ ಆಗಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ವೀಕ್ಲಿ ಟೂ ಟೈಮ್ಸ್ ಆದರೂ ಮಾಡಿ. ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ ಫ್ರೀ ಇದ್ದಾಗೆಲ್ಲ, ಯಾಕಂದರೆ ಆಚೆ ಹೋಗ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಸ್ಕೊಳಕ್ಕಾಗಲ್ಲ ಪಾರ್ಲರಲ್ಲಿ ಹೋಗಿ. ಯಾಕಂದರೆ ನನ್ನ ಚಿಕ್ಕ ಮಗು ಇರೋದ್ರಿಂದ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಏನಾದರೂ ಫೇಸ್ ಪ್ಯಾಕ್ ಎಲ್ಲ ರೆಡಿ ಮಾಡ್ಕೋತಾ ಇರ್ತೀನಿ. ಇದು ಒಂದು ಅದರಲ್ಲಿ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡಿ. ನಾನು ಇದು ಕಾಫಿ ಪೌಡ್ರಿಂದನೇ ಮಾಡೋದು ಫೇಸ್ ಪ್ಯಾಕು. ಇದು ವೀಕ್ಲಿ ಒನ್ ಟೈಮ್ ನಾನು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಏನೇನು ಬೇಕಂದರೆ ಒಂದು ಬೌಲ್ ತೊಗೊಳ್ಳಿ. ಬೌಲ್ಗೆ ಒಂದು ಸ್ವಲ್ಪ ಬ್ರೂ ಕಾಫಿ ಪೌಡ್ರು, ಮತ್ತು ಕಾಫಿ ಪೌಡ್ರ್ ಹಾಕಿ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಆದರೆ ಸಾಕು, ಒಂದು ಚಿಟಿಕೆ ಒಂದು ಚಿಟಿಕೆ ಅರಿಶಿನ. ಆಮೇಲೆ ಪ್ಯೂರ್ ಕೊಕೊನೆಟ್ ಆಯಿಲ್ ನಾನು ಯಾವಾಗಲೂ ಯೂಸ್ ಮಾಡೋದು. ಇನ್ನು ಮನೆಯವ್ರು ಧರ್ಮಸ್ಥಳದಿಂದ ತರ್ತಾರೆ ಯಾವಾಗಲೂ ಹೋದಾಗೆಲ್ಲ. ನೋಡಿ, ಪ್ಯೂರ್ ಕೊಕೊನೆಟ್ ಆಯಿಲು ಒಂದು ಸ್ಪೂನ್ ಹಾಕೋತೀನಿ. ನೋಡಿ, ಪೂರ್ತಿ ಕೈಯಿಂದ ಬ್ಲೆಂಡ್ ಮಾಡಿ. ನೋಡಿ, ಈ ಥರ ಪ್ಯಾಕ್ ರೆಡಿ ಆಗುತ್ತೆ. ಇದನ್ನು ಫೇಸ್ಗೆ ಅಪ್ಲೈ ಮಾಡೋದಂತ ತೋರಿಸ್ಕೊತೀನಿ ಬನ್ನಿ. ಈ ಥರ ಅಪ್ಲೈ ಮಾಡಿ ಲೈಟಾಗಿ ಮಸಾಜ್ ಮಾಡಿ, ಅದರೆಲ್ಲ ಹಚ್ತಾನೆ ಮಸಾಜ್ ಮಾಡಿ ಕ್ಲೀನಾಗಿ ಫೇಸ್ಗೆಲ್ಲ ಫೇಸ್ ಪ್ಯಾಕ್ ಹಚ್ಚಿದ್ದೀವಿ ಅನ್ನೋ ಥರ ಫೀಲ್ ಆಗಬೇಕು. ಪೂರ್ತಿ ಕ್ಲೀನಾಗಿ ಅಪ್ಲೈ ಮಾಡಿ ಈ ಥರ ನೋಡಿದ್ರಲ್ವಾ, ಈ ಥರ ಅಪ್ಲೈ ಮಾಡಿ ನಿಮಗೆ ಕಂಫರ್ಟಬಲ್ ಅನ್ಸೋವರೆಗೂ ಇರಿ. ಅನ್ಕಂಫರ್ಟಬಲ್ ಫೀಲ್ ಆದಾಗ ವಾಶ್ ಮಾಡಿ ಆಯಿತಾ. ನೋಡಿ, ಇದನ್ನು ನಿಮಗೆ ಕಂಫರ್ಟಬಲ್ ಅನಿಸೋವರೆಗೂ ಬಿಡಿ. ನಾನು ಹೇಗೆ ಕಾಣಿಸುತ್ತೆ ಆಮೇಲೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಆಯಿಲೆಲ್ಲ ಹಾಕಿರೋದ್ರಿಂದ ತುಂಬ ಆಯಿಲಿ ಆಗಿರುತ್ತೆ ಫೇಸು, ಬೇಗ ಅನ್ಕಂಫರ್ಟಬಲ್ ಫೀಲ್ ಬರಲ್ಲ. ಒಂದು ಟ ಫೈವ್ ಮಿನಿಟ್ಸ್ ಆದರೂ ಬಿಡಿ ಸಾಕು. ನೋಡಿ, ಒಂದು ಫೈವ್ ಮಿನಿಟ್ಸ್ ಬಿಟ್ಟಾದಮೇಲೆ ಏನು ಹೇಗಾಗಿರುತ್ತೆ ನನ್ನ ಸ್ಕಿನ್ ಅಂತ ತೋರಿಸ್ತೀನಿ ನಿಮಗೆ. ಫೈವ್ ಮಿನಿಟ್ಸ್ ಬಿಟ್ಟಿದ್ದೀನಿ, ನನಗೆ ಈಗ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ. ಯಾಕಂದರೆ ಒಂಥರ ಡ್ರೈನೆಸ್ ಆಗ್ತಿರುತ್ತೆ, ಆವಾಗಲೇ ಗೊತ್ತಾಗುತ್ತೆ ನಿಮಗೆ, ವಾಶ್ ಮಾಡಿಬಿಡೋಣ ಅನಿಸ್ತಾ ಇರುತ್ತೆ. ನೋಡಿ, ಈಗ ಇದನ್ನು ಯಾವ ಥರ ವಾಶ್ ಮಾಡಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ಫೇಸ್ ತೋರಿಸ್ತೀನಿ. ನೋಡಿ, ಯಾವ ಥರ ಎಲ್ಲ ಒಂಥರ ಡ್ರೈ ಆಗಿದೆ. ಈ ಥರ ಆದಮೇಲೆ ನೀವು ವಾಶ್ ಮಾಡಬೇಕು, ಅಲ್ಲಿವರೆಗೂ ವಾಶ್ ಮಾಡಬೇಡಿ. ಯಾಕಂದರೆ ಫೇಸ್ ಗ್ಲೋಯಿಂಗ್ ಆಗಬೇಕು, ವೈಟ್ನೆಸ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನಾನೀಗ ವಾಶ್ ಮಾಡ್ಕೊಂಬರ್ತೀನಿ ಬನ್ನಿ, ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ವಾಶ್ ಮಾಡ್ಕೊಂಬಂದೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಒಂದು ಸ್ವಲ್ಪ ಆಯಿಲಿ ಥರ ಸ್ಕಿನ್ನು, ವೈಟ್ನೆಸ್ಸು, ಒಂಥರ ಶೈನಿಂಗ್ ಥರ ಹೊಳಿತಾ ಇದೆ ಅಲ್ವಾ. ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಇದು. ಕಾಫಿ ಪೌಡ್ರಿಂದ ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು. ಯಾವುದೇ ಪಾರ್ಲರ್ಗೆ ಹೋಗ್ಬಿಟ್ಟು ಸುಮ್ಮನೆ ಕಾಸು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಬಳಸ್ಕೊಂಡು ಟೂ ರುಪೀಸ್ ಓನ್ಲಿ, ಟೂ ರುಪೀಸಿಂದ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೋದು. ನನಗೆ ತುಂಬ ಇಷ್ಟ ಇದು. ನೋಡಿ, ನೀವು ಇದರಿಂದ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ ಇರ್ತದೆ, ಫೇಸೆಲ್ಲ ಬ್ಲ್ಯಾಕ್ ಆಗಿರುತ್ತೆ ಆಯಿತಾ, ಅದೆಲ್ಲ ರಿಮೂವ್ ಆಗುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ನಾನು ಯಾವಾಗಲೂ ಇದನ್ನು ಟೂ ಟೈಮ್ಸ್ ಆದರೂ, ವೀಕ್ಲಿ ಟೂ ಟೈಮ್ಸ್ ಆದರೂ ಅಪ್ಲೈ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇದನ್ನು ಅಪ್ಲೈ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ ಮೇನು. ಇನ್ನೊಂದು ಶೈನಿಂಗ್ ಅನಿಸ್ತಾ ಇರುತ್ತೆ ಫೇಸು, ಒಂಥರ ಫ್ರೆಶ್ನೆಸ್ಸು ಫ್ರೆಶ್ನೆಸ್ಸು ಕೊಡುತ್ತೆ ಫೇಸೆಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. Okay, thank you. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.